Hi guys, welcome back to Prasannadhanush YouTube channel. Guys, ಸೇಡ್ನ ತೀರ್ಸ್ಕೊಳಕ್ ನಿಂತಿರುವ Gujarat Giants versus RCB. So ಇವತ್ತಿನ ಮ್ಯಾಚು ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೀತಾ ಇದೆ ಗೈಸ್. RCB home ಪಿಚ್ಚಲ್ಲಿ ಮೊದಲೇ ಮ್ಯಾಚು ಗೆಲ್ತಾರಾ? ಸೊ ಏನು ಮಾಡ್ತಾರೆ? ಸೊ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ಮಾಡ್ತಾ ಇರೋಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಡಿಸ್ಕಸ್ ಮಾಡ್ಕೊಂಬರೋಣ.
ಗೈಸ್, ಮೊದಲನೇ ಎನ್ಕೌಂಟ್ರಲ್ಲಿ ನಾವು ಎನ್ಕೌಂಟ್ರ್ ಮಾಡಿ ಗುಜರಾತ್ ಅವ್ರನ್ನ ಆಚೆ ಹೊಡೆದು ಹಾಕಾಯಿತು.
ಎಸ್,
ಸೊ ಈಗ ಉಳಿದಿರುವಂಥ ಮ್ಯಾಚಸ್ಗಳಲ್ಲಿ ಏನಿದೆ, ನಾವು ಆ್ಯಕ್ಚುಲಿ ಈಗ ಕಮ್ಬ್ಯಾಕ್ ಮಾಡಲೇಬೇಕು. ನಿಮ್ಗೆ ಗೊತ್ತಿರೋ ಹಾಗೆ ಎರಡಕ್ಕೆ ಎರಡೂ ಮ್ಯಾಚು ನಾವು ಸೋತಿದ್ದೀವಿ. ಈಗ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅದು ಹೋಮ್ ಪಿಚ್ ಅಡ್ವಾಂಟೇಜ್ ಅಂತ ಏನು ಹೇಳ್ತೀವಿ, ಅದು ಕೂಡ ಮೊದಲನೇ ಬಾರಿ ಏನು ಗೆದ್ದು ಲೈಕ್ ಸೋತ್ವಿ ಮುಂಬೈ ಮೇಲೆ ಮೊದಲನೇ ಮ್ಯಾಚ್ ಆಡಬೇಕಾದ್ರೆ, ಅದು ಕೂಡ ಒಂದು ಸ್ವಲ್ಪ ಕ್ಲೋಸ್ ಎನ್ಕೌಂಟರ್ ಆಗಿತ್ತು. ಓಕೆ, ಪರವಾಗಿಲ್ಲ ಅಂತ ಒಪ್ಕೊಬೋದಾಯಿತು. ಬಟ್ ಎರಡನೇ ಮ್ಯಾಚು
ಎರಡನೇ ಮ್ಯಾಚಲ್ಲಿ ನಮ್ಮ ಒಂದು ಕ್ಯಾಪ್ಟನ್ಸಿ ತಪ್ಪಿಂದ ಸೊ ಎರಡನೇ ಮ್ಯಾಚ್ ಸೋತ್ವಿ ಅಂತಲೇ ಹೇಳ್ಬೋದು.
ಕ್ಯಾಪ್ಟನ್ಸಿ, ಪ್ಯೂರ್ ಕ್ಯಾಪ್ಟನ್ಸಿ ತಪ್ಪು. ಆ್ಯಂಡ್ ಇನ್ನೊಂದು ಕಡೆ ನನಗೆಲ್ಲೋ ಕಾಣಿಸ್ತಾ ಇರೋದು ಏನಂತಂದರೆ, ಸ್ಮೃತಿ ಮಂಧಾನ ಅವರು ಒಂದು ಸ್ವಲ್ಪನಾದರೂ ಆ್ಯಸ್ ಅ ಪ್ಲೇಯರ್ ಆಗಿ ಯೋಚನೆ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಯೋಚನೆ ಮಾಡಬೇಕಂತ ಅನ್ಕೊಂತೀವಿ. ಯಾಕಂದರೆ ಆ್ಯಸ್ ಅ ಪ್ಲೇಯರ್ ಆಗಿ ಅವರು ಕೂಡ ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಅನ್ನೋದು ಮಾಡಬೇಕು. ಒಂದೇ ಮ್ಯಾಚಲ್ಲಿ ಸ್ಕೋರ್ ಬಂದಿರೋದು, ಅದು 80+ ಹೊಡೆದಿದ್ದಾರೆ. That is on Delhi ಮೇಲೆ ಹೊಡೆದಿದ್ದಷ್ಟೇ, ಅದು ವಡೋದರ ಪಿಚ್ಚಲ್ಲಿ ಹೊಡೆದಿರೋದು.
ಎಸ್,
ನನಗೆ ಚಿನ್ನಸ್ವಾಮಿ ಪಿಚ್ಚಲ್ಲಿ ನಿಮಗೆ ರನ್ಸ್ ಬೇಕು, ನಮ್ಗೆ ರನ್ಸ್ ಬೇಕಾಗಿರೋದು. ಪಾಪ ಎಲ್ಸಾ ಪೇರಿ ಅವ್ರ ಮೇಲೆ ಯಾವಾಗಲೂ ನೀವು ಪ್ರೆಷರ್ ಹಾಕೋಕ್ಕಾಗಲ್ಲ. ಯಾಕಂದ್ರೆ ನೀವು ಎರಡು ವಿಕೆಟ್ ಬಿತ್ತು ಅಂತಂದರೆ ಎಲ್ಸಾ ಪೇರಿ ಅವ್ರು ನಿಂತ್ಕೊಂತಾರೆ, ಅವ್ರ ಪಾಡಿಗೆ ಅವ್ರು ಸ್ಕೋರ್ನ ಮೂವ್ ಮಾಡ್ತಾ ಇದ್ದಾರೆ. ಸಿ, ಕನ್ಸಿಕ್ಯೂಟಿವ್ ಆಗಿ 160 ಪ್ಲಸ್ನ ಸ್ಕೋರ್ ಮಾಡ್ತಾ ಇದೀವಿ ನಮ್ಮ ಪಿಚ್ಗಳಲ್ಲಿ. ಬಟ್ ನಮಗೆ ಏನು ಆಡಲಿಲ್ಲ, ಬಟ್ it's okay.
ಈವನ್ ರಿಚಾ ಘೋಷ್ ಅವರು ಕೂಡ ಲಾಸ್ಟ್ ಮ್ಯಾಚಲ್ಲಿ ಏನೂ ಆಡಲಿಲ್ಲ. ಸೊ ಈ ಮ್ಯಾಚಲ್ಲಿ ಆಡಬೇಕು ಅವರು.
ನನಗೆ ರಿಚಾ ಘೋಷ್ ಮೇಲೆ ನನಗೆ ಒಂದು ಖುಷಿ ವಿಚಾರ ಏನಂತಂದರೆ, ಮೊದಲನೇ ಮ್ಯಾಚ್ನ ಎಲ್ಲೋ ಇದ್ದಿದ್ದ ಮ್ಯಾಚ್ನ ಗೆಲ್ಸ್ಕೊಟ್ರು.
ಹೌದು.
ನಾನು ಅದಕ್ಕೆ ನಾನು ರಿಚಾ ಘೋಷ್ ಬಗ್ಗೆ ನಾನು ಏನು ಮಾತಾಡೋಕೆ ಹೋದ್ರೆ, ಫಾರ್ಮಲ್ಲಿ ಇದ್ದಾರೆ, ಆಡಬೇಕು, ಇನ್ನೊಂದು ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಆಡ್ತಾರೆ ಅಂತ ಅನ್ಸುತ್ತೆ ನನಗೆ. ಅದ್ರ ಬಗ್ಗೆ ಅವ್ರ ಮೇಲೆ ನನಗೇನು ಫಿನಿಶಿಂಗ್ ರೋಲ್ವಲ್ಲಿ ಅವ್ರಿಗೆ ಚೆನ್ನಾಗಿ ಪಾತ್ರ ನಿಭಾಯಿಸ್ತಾರೆ ಅಂತ ಅನಿಸ್ತಾ ಇದೆ. ಬಟ್ ಇಲ್ಲಿ ಔಟ್ ಆಫ್ the form ಕಾಣಿಸ್ತಾ ಇರೋದು ಸ್ಮೃತಿ ಮಂಧಾನ ಅವರು. ಡ್ಯಾನಿ ವ್ಯಾಟ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಎರಡು ನೋಡಿ, ನಿನ್ನೆ ಮ್ಯಾಚಲ್ಲಿ ಆ್ಯಕ್ಚುಲಿ ಅವ್ರು ಹೊಡೆಯೋದೇ ಇಲ್ಲ ಅಂತ ಅನ್ಕೊಂಡಿದ್ವಿ. ಲೈಕ್ UP warriors ಮೇಲೆ 50 ಹೊಡೆದ್ರು, ಅದು 890 ರನ್ ಪಾರ್ಟ್ನರ್ಶಿಪ್ ತೊಗೊಂಬಂದ್ರು ಎಲ್ಸಾ ಪೆರಿ ಮತ್ತು ಇವರು ಇಬ್ಬರು ಸೇರಿಕೊಂಡು. ಅಷ್ಟು ಚೆನ್ನಾಗಿ ಆಡಿದಂಥ ಮ್ಯಾಚ್ಗಳಲ್ಲಿ ಬೌಲರ್ಸ್ಗಳು ತುಂಬ ರನ್ಸ್ ಲೀಕ್ ಮಾಡ್ತಾರೆ. ಎಸ್ಪೆಷಲಿ ರೇಣುಕಾ ಸಿಂಗ್ ಅವರು ಎರಡೂ ಮ್ಯಾಚಲ್ಲೂ ಒಂಥರ ಕ್ಲೂಲೆಸ್ ಆಗಿ ಗೇಮ್ ಬೌಲ್ ಮಾಡ್ತಾ ಇದ್ದಾರೆ. ಸೊ ನನಗನ್ಸಿದೆ ಏನಂತಂದರೆ, ರೇಣುಕಾ ಸಿಂಗ್ ಅವ್ರು ಏನಾದರೂ ಈ ಮ್ಯಾಚಲ್ಲಿ ಚೆನ್ನಾಗಿ ಆಡಿಲ್ಲ ಅಂತಂದರೆ ಹೋಪ್ that ಅವ್ರು ಆಚೆ ಕೂತ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇದೆ. ಹೌದು, ಮೇ ಬಿ
ಈವನ್ ನಿಮ್ಗೆ ಗೊತ್ತಿರೋ ಹಾಗೆ ಸ್ನೇಹ ರಾಣಾ ಅವರು ಲೈಕ್ ಲಾಸ್ಟ್ ಮ್ಯಾಚಿಂದ ಡೆಬ್ಯೂ ಮಾಡಿ 3 ವಿಕೆಟ್ ತೊಗೊಂಡಿದ್ದಾರೆ. ಸೊ ಇವತ್ತಿನ ಮ್ಯಾಚಲ್ಲಿ ಸೇಮ್ ಪ್ಲೇಯಿಂಗ್ 11 ಇರ್ತದೆ ಗೈಸ್, ಏನು ಚೇಂಜಸ್ ಇರಲ್ಲ.
ಅಲ್ಟಿಮೇಟ್.
ಸ್ನೇಹ ರಾಣಾ ಅವರು ಸಖತ್ತಾಗಿ ಆಡ್ಬೇಕು ಇವತ್ತು.
ಸೊ ಒಂದು ಏನಪ್ಪ ಅಂತಂದ್ರೆ, ನೀವು ನೋಡಬೇಕು ಅಂತಂದರೆ head like face to face ಯಾರಪ್ಪ ಇರ್ತಾರೆ ಅಂತಂದರೆ, ಗುಜರಾತ್ ಕಡೆ ಆಶ್ಲಿ ಗಾರ್ಡ್ನರ್ ಅವರು ಇರ್ತಾರೆ ಆ್ಯಂಡ್ ಡಿಟೋನ್ ಅವರು ಇರ್ತಾರೆ ಆ್ಯಂಡ್ ಇನ್ನೊಂದು ಕಡೆ ಪ್ರಿಯಾ ಮಿಶ್ರಾ ಅವರು ಇರ್ತಾರೆ. ಸೊ ಮೂರು ಜನ ಸಖತ್ತಾಗಿ ಆಡ್ತಾ ಇದ್ದಾರೆ ಅವ್ರ ಕಡೆ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಬಂತು ಅಂತಂದರೆ ಸ್ಮೃತಿ ಮಂಧಾನ ಅವರು, ಎಲ್ಸಾ ಪೇರಿ ಅವರು ಆ್ಯಂಡ್ ಇನ್ನೊಬ್ರು ಯಾರಪ್ಪ ಅಂತಂದರೆ ರಿಚಾ ಘೋಷ್ ಅವರು.
ರಿಚಾ ಘೋಷ್
ಸೊ ಇಲ್ಲಿ ನಾನು ಆ್ಯಕ್ಚುಲಿ ಸ್ಮೃತಿ ಮಂಧಾನ ಅವ್ರ ಮೇಲೆ ನಂಗೆ ನಂಬಿಕೆ ಬರ್ತಲ್ಲ, ಅವ್ರು ಚೆನ್ನಾಗಿ ಆಡ್ತಾರೋ ಆಡಲ್ವೋ ಅಂತ. ಬಟ್ ನನಗೆ ಹೋಪ್ that, ಯಾಕಂತಂದರೆ ಅವ್ರ ಕಡೆನೂ ಕೂಡ ಈಗ ನಾವು ಲೆಕ್ಕ ಹಾಕೋದಂದ್ರೆ ಬೆತ್ ಮೂನಿ ಆ್ಯಂಡ್ ಸ್ಮೃತಿ ಮಂಧಾನ ಇಬ್ಬರು ಲೆಫ್ಟ್ ಹ್ಯಾಂಡರ್ಸು.
ಹೋಪ್ that ಫಾರ್ಮಿಗೆ ಬಂದು ಇವತ್ತು ಚೆನ್ನಾಗಿ ಆಡಿದ್ರೆ ಇವತ್ತು ಸೊ ಒಳ್ಳೇದು.
ಸೊ ಇವರಿಬ್ಬರ ಮಧ್ಯೆ ಓಪನಿಂಗ್, ಯಾಕಂದರೆ ಬೆತ್ ಮೂನಿ ಕಡೆಯಿಂದ ರನ್ ಬಂದಿಲ್ಲ, ಸ್ಮೃತಿ ಮಂಧಾನ ಅವ್ರ ಕಡೆಯಿಂದ ರನ್ ಬಂದಿಲ್ಲ. ಹೋಪ್ that ಇಬ್ಬರಲ್ಲಿ ಯಾರೋ ಒಬ್ರು ರನ್ ಬರುತ್ತೆ ಅಂತ ಹೇಳ್ಬೋದು ಇವತ್ತೆಲ್ಲ. ಆ್ಯಂಡ್ ಇನ್ನೊಂದು ಕಡೆ
ಈವನ್ ಜಾರ್ಜಿಯಾ ವೇರಮ್ ಕೂಡ ಇದ್ದಾರೆ. ಸೊ ಅವರು ಕೂಡ ಸಖತ್ತಾಗಿ ಬ್ಯಾಟ್ ಆಡ್ತಾರೆ, ಸೊ ಬ್ಯಾಟಿಂಗ್ ಆಡ್ತಾರೆ, ನಿಮ್ಗೆ ಗೊತ್ತಿದೆ. ಸೊ ಇವತ್ತಿನ ಮ್ಯಾಚಲ್ಲಿ ಅವ್ರ ಕಡೆಯಿಂದನೂ ಕೂಡ ಒಂದು ಒಳ್ಳೆ ಬ್ಯಾಟಿಂಗ್ ಬರಲೇಬೇಕು, ಪರ್ಫಾರ್ಮೆನ್ಸ್ ಇರಲೇಬೇಕು ಇವತ್ತು.
ಎಸ್,
ಯಾಕಂತಂದರೆ ಇವತ್ತಿನ ಹೋಮ್ ಪಿಚ್ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೀತಾ ಇರೋದು. ಸೊ ಅಷ್ಟೇ ಕ್ರೌಡ್ ತುಂಬಿಕೊಂಡಿರುತ್ತೆ. ಸೊ ಆ ಕ್ರೌಡ್ಗೆ ಒಂದು ಬೆಲೆ ಕೊಟ್ಟು ಇವತ್ತು ಲೈಕ್ ಎಲ್ಲ ಪ್ಲೇಯರ್ಸ್ ಕೂಡ ಆಡಲೇಬೇಕು ನಮ್ಮ ಕಡೆ.
ಆ್ಯಂಡ್ ಇನ್ನೊಂದು ಕಡೆ ಫೇಸ್ ಟು ಫೇಸ್ ನೋಡೋದಾದರೆ ಆಶ್ಲಿ ಗಾರ್ಡ್ನರ್ ಆ್ಯಂಡ್ ಎಲ್ಸಾ ಪೇರಿ ಅವರು ಇಬ್ಬರು ಒಳ್ಳೆ ಆಲ್ರೌಂಡರ್ಗಳು. ಒಂದು ಕಡೆ ಸ್ಪಿನ್ನಿಂಗ್, ಒಂದು ಕಡೆ ಫಾಸ್ಟ್ ಬೌಲಿಂಗು. ನಮ್ಮ ಆಲ್ರೆಡಿ ಎಲ್ಸಾ ಪೇರಿ ಅವರು ಬೌಲಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಿನ್ನೆ ಮ್ಯಾಚಲ್ಲಿ ಲೈಕ್ ಏನು UP warriors ಮೇಲೆ ಆಡಿದ್ರು, ಒಂದು ವಿಕೆಟ್ನ ತೊಗೊಂಡಿದ್ದಾರೆ.
ಒಂದು ವಿಕೆಟ್ ಕೂಡ ತೊಗೊಂಡ್ರು. Like yes
and ಇವತ್ತು ಹೋಪ್ that 4 over complete ಕೋಟ ಹಾಕ್ಲಿ ಅಂತ ನಂಗೆ ಆಸೆ ಇದೆ. ಆ್ಯಂಡ್ ಸ್ವಲ್ಪ ವರ್ಕ್ ಲೋಡ್ನ ಅವ್ರಿಗೂ ಕೂಡ ಸ್ವಲ್ಪ ಕಮ್ಮಿ ಮಾಡಬೇಕು. ನಂಗೆ 4 ಓವರ್ ಬೇಡ, ಅಟ್ಲೀಸ್ಟ್ 2 ಓವರ್ಸ್ ಹಾಕಿ, ಅವಶ್ಯಕತೆ ಬಿದ್ದರೆ ಮಾತ್ರ 4 ಓವರ್ ಕಂಪ್ಲೀಟ್ ಮಾಡ್ಕೊಳ್ಳಿ.
even last year ಗಮನಿಸೋಗಿದ್ರೆ like ಸ್ನೇಹ ಇವರು ಆಶಾ ಶೋಭಣ್ಣ ಅವರಿದ್ರು ಆ್ಯಂಡ್ ಶ್ರೇಯಾಂಕಾ ಪಾಟೀಲ್ ಅವರಿದ್ರು. ಸೊ ಅವರಿಬ್ಬರು ಇರೋದ್ರಿಂದ ಎಲ್ಸಾ ಪೇರಿ ಅವ್ರಿಗೆ ಅಷ್ಟು ಒತ್ತು ಅಂದರೆ ಲೈಕ್ ಇದು ಬರ್ತಿರ್ಲಿಲ್ಲ. ಸೊ ಈ ಸತಿ ಅವರಿಬ್ಬರು ಇರದೇ ಇರೋ ಕಾರಣದಿಂದ ಇವ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗಿದ್ದೀವಿ.
ಹಾಯ್ಸ್ ಇಲ್ಲ, ಅವರು ಫಿಟ್ ಇದ್ದಿದ್ರೆ ಮಾಡಿರೋರು. ಆ್ಯಕ್ಚುಲಿ ನಾನು ನೋಡಿದೆ ಫಿಟ್ ಇಲ್ಲ ಪಾಪ ಅವ್ರು. ಆ್ಯಕ್ಚುಲಿ ಏನೋ ಇಲ್ಲನೋ ಹಾಕೊಂಡಿದ್ದೆ ಸ್ಟಿಚಸ್, ನಂಗೆ ಅದೇನೋ ಅಂತ ಅರ್ಥ ಗೊತ್ತಾಗಿಲ್ಲ ನಂಗೆ, ಬ್ಯಾಂಡೆಡ್ ಏನದು ಅಂತ.
ಹೌದು, ಹೊಟ್ಟೆ ಹತ್ರ.
ಬಟ್ ಸ್ಟಿಲ್ ಅಷ್ಟು ಇಂಜುರಿ ಆದ್ರೂ ಕೂಡ ಒಂದು ಬ್ಯಾಟಿಂಗಲ್ಲಿ ಕ್ಷಮತೆ ತೋರಿಸ್ತಾ ಇದ್ದಾರೆ, ಬೌಲಿಂಗಲ್ಲೂ ಕೂಡ ನಾನು ಮಾಡ್ತೀನಿ ಕಾನ್ಫಿಡೆನ್ಸ್ ಇದೆ ಅಂತ ಆಡ್ತಾ ಇದ್ದಾರೆ. ಹೋಪ್ that ಅದು ಆಗೋದು ಬೇಡ. ಆ್ಯಂಡ್ ಈ ಕಡೆ ನಮ್ಮ ಕಡೆ ಡಿಟಾನ್ ಅವರು ಇದ್ದಾರೆ ಗುಜರಾತ್ ಕಡೆ. ಆ್ಯಂಡ್ ನಮ್ಮ ಕಡೆ ನಮ್ಮ ರಿಚಾ ಘೋಷ್ ಅವರು ಇದ್ದಾರೆ. ರಿಚಾ ಘೋಷ್ ಮೇಲೆ ನನಗೊಂಥರ ಏನೋ ಗೊತ್ತಿಲ್ಲ ಗುರು, ಒಂಥರ ಕಾನ್ಫಿಡೆನ್ಸ್ ನನಗೆ. ಯಾಕಂದರೆ ಮೊದಲನೇ ಮ್ಯಾಚ್ ಯಾವ ರೀತಿ ತೊಗೊಂಬಂದ್ರು ಅಂತಂದರೆ ನನಗೆ ಔಟ್ ಆಫ್ the box ಗುರು. ನಾನು ಎಲ್ಸಾ ಪೇರಿ ಅವ್ರು ಔಟ್ ಆಗಿದ ತಕ್ಷಣ ನಾನು ಅನ್ಕೊಂಡೆ ಹೋಯ್ತು ಮ್ಯಾಚು ಗುರು ಅಂತ, ಎಲ್ಲಿಂದನೂ ಎಲ್ಲಿಗೋ ತೊಗೊಂಬಂದರು. ಸೊ ಇವರಿಬ್ಬರು ಫೇಸ್ ಆಫ್ ನೋಡೋಕೆ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಇನ್ನೊಂದು ಮೇಯ್ನ್ ಅಪ್ಪ ಅಂದರೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ ಸ್ನೇಹ ರಾಣಾ ಅವರು ಏನು ಗುರು ಡೆಬ್ಯೂ ಮ್ಯಾಚ್ RCBಗೆ ಆಡ್ತಾ ಇರ್ಬೇಕಾದ್ರೆ 3ನೇ ವಿಕೆಟ್ನ ಕಬಳಿಸ್ಕೊಂತಾರೆ. ಆ್ಯಂಡ್ ಒಂದು ಓವರಲ್ಲಿ 2 ವಿಕೆಟ್ ಕಬಳಿಸ್ಕೊಂತಾರೆ. ಸೊ ಈ ಕಡೆ ಪ್ರಿಯಾ ಮಿಶ್ರಾ ಅವರು ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ ಗುಜರಾತ್ ಅವ್ರ ಕಡೆ.
ಹೌದು,
ಯಂಗ್ಸ್ಟರ್ಸ್ ಗುರು, ಆ್ಯಕ್ಚುಲಿ ನೋಡೋಕೆ ತುಂಬ ಖುಷಿ ಆಗುತ್ತೆ. ಹೋಪ್ that ಈ RCB ಅವರು ಮೊನ್ನೆ ಏನು ತಪ್ಪು ಮಾಡಿದ್ರು ಅದು ಇಲ್ಲಿ ತಪ್ಪು ಮಾಡಬಾರ್ದು. ಆ್ಯಂಡ್ ಶ್ರೇಯಾಂಕಾ ಪಾಟೀಲ್ ಅವರು ಆ್ಯಂಡ್ ಆಶಾ ಶೋಭನಾ ಅವ್ರನ್ನ ನಾವು ತುಂಬ ಮಿಸ್ ಮಾಡ್ಕೊತಾ ಇದೀವಿ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ. ಯಾಕಂದರೆ ನಮ್ಗೆ ಅಷ್ಟು ಸ್ಟ್ರಾಂಗ್ ಆಗಿತ್ತು. ಸೋಫಿಯಾ ಮಿಲನಾಕ್ಸಿ, ಜಾರ್ಜಿಯಾ ವೇರಮ್, ಎಲ್ಸಾ ಲೈಕ್ ಆಶಾ ಶೋಭನಾ, ಶ್ರೇಯಾಂಕಾ ಪಾಟೀಲು. ಆ್ಯಂಡ್ ಆ ಕಡೆ ನಮಗೆ ಲಾಸ್ಟ್ ಸೀಸನಲ್ಲೂ ಕೂಡ ಕ್ಲಿಕ್ ಆಗಿದ್ದೇನಪ್ಪ ಅಂತಂದರೆ ಒಂದು ಕಡೆ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಕೂಡ ಕ್ಲಿಕ್ ಆಯಿತು. ರೇಣುಕಾ ಸಿಂಗ್ ಅವರು ಕೂಡ ಪಾರ್ಟಿಗೆ ಬರ್ತಾಯಿದ್ರು. ಬಟ್ ಹೋಪ್ that ಇವತ್ತಿನ ಮ್ಯಾಚಲ್ಲಿ ರೇಣುಕಾ ಸಿಂಗ್ ಅವರು ಏನೋ ಪಾರ್ಟಿಗೆ ಬಂದಿಲ್ಲ ಅಂತಂದರೆ ತಂಡದಿಂದ ಕೆಳಗಡೆ ಕೈ ಬಿಡಬೇಕಾಗುತ್ತೆ, ಬೇರೆ ಯಾರ ಕಡೆ ನೋಡಬೇಕಾಗುತ್ತೆ ಅಷ್ಟೇ ಇವಾಗ.
ಇನ್ನು ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಕೊಡ್ತು ಅಂತಂದರೆ RCB ಮೂರನೇ ಸ್ಥಾನಕ್ಕೆ ಕುಸ್ತಿದೆ. ಸೊ ಇವತ್ತಿನ ಮ್ಯಾಚು ಒಂದು ಒಳ್ಳೆ ನೆಟ್ ರನ್ ರೇಟಿಂದ ಏನಾದರೂ ಗೆಲ್ತು ಅಂತಂದರೆ MI ಅವರು ಫಸ್ಟಲ್ಲಿದ್ದಾರೆ ಇವಾಗ. ಸೊ ಅವ್ರದ್ದು ಕೂಡ 6 ಪಾಯಿಂಟ್ ಇದೆ, ಬಟ್ ನೆಟ್ ರನ್ ರೇಟು ಅವ್ರದ್ದು 780 ಪ್ಲಸ್ ಇದೆ, ನಮ್ಮದು 6 6 6 619 ಏನೋ ಇದೆ.
ಪ್ಲಸ್ 0.78.
ಸೊ ಇವತ್ತಿನ ಮ್ಯಾಚಲ್ಲಿ ನಾವು ಒಂದೊಳ್ಳೆ ಲೈಕ್ ಇದರಲ್ಲಿ ಗೆದ್ದರೆ ನಾವು ಫಸ್ಟ್ ಹೋಗ್ತೀವಿ.
ಇಲ್ಲ, ನನಗೆ ಅನ್ನಿಸ್ತಾ ಇರೋದೇನಂತಂದರೆ ಮೇ ಬಿ ಇವತ್ತು ಒನ್ ಸೈಡೆಡ್ ಮ್ಯಾಚ್ ಇರುತ್ತೆ, ಅದು ನಮ್ಮ RCB ಅವ್ರು ಗೆದ್ದೇ ಗೆಲ್ತೀವಿ. ಯಾಕಂತಂದರೆ ಗೊತ್ತಿದೆ ಚಿನ್ನಸ್ವಾಮಿ ಪಿಚ್ಚು, ಲೈಕ್ ನಮ್ಗೆ ಗೊತ್ತಿರೋ ಕಂಡೀಷನ್ಸು ಬೇರೆಯವ್ರಿಗೆ ಯಾರಿಗೂ ಗೊತ್ತಿರೋ ಚಾನ್ಸೇ ಇಲ್ಲ.
ಎಕ್ಸಾಕ್ಟ್ಲಿ.
ಹೋಪ್ that Mumbai ಅವ್ರು ಅರ್ಥ, ಮುಂಬೈ ಅವ್ರು ನೋಡಿ
ಈವನ್ ನಿನ್ನೆ ಮ್ಯಾಚಲ್ಲಿ ಆಡಿದ್ರೆ, ಈಗ 3-4 ಮ್ಯಾಚಲ್ಲಿ ಅವ್ರದ್ದು ಒಂದು ಮ್ಯಾಚ್ ಗುಜರಾತ್ ಜೈಂಟ್ಸ್ ಅವ್ರಿಗೂ ಕೂಡ ಲೈಕ್ ಪಿಚ್ ಏನು ಅಂತ ಅರ್ಥ ಮಾಡ್ಕೊಂಡಿರ್ತಾರೆ.
ಅರ್ಥ ಮಾಡ್ಕೊಂಡಿದ್ದಾರೆ.
ಸೊ ಇಬ್ಬರು ಕೂಡ ಅಂದರೆ ನಮ್ಮ RCB ಅವ್ರಿಗೆ ಜಾಸ್ತಿ ಅರ್ಥ ಆಗಿರುತ್ತೆ ಪಿಚ್ ಏನು ಅಂತ.
ಇಲ್ಲ, ಡೆಲ್ಲಿ ಮೇಲೆ ಅವ್ರು ಏನು ಗುಜರಾತ್ ಅವ್ರು ಆಡಿದ್ರು ಕ್ಲೂಲೆಸ್ ಆಗಿ ಆಡಿದ್ರು. ಆ್ಯಕ್ಚುಲಿ ಅವರು ವಿಕೆಟ್ನ ಕಳ್ಕೊಂಡ್ಬಿಟ್ರು. ಸ್ಟಾರ್ಟಿಂಗ್ ಪವರ್ ಪ್ಲೇಯಲ್ಲಿ 4 to 5 wickets ಬಂದ್ಬಿಡ್ತು. ಸೊ ಅವಾಗಿಂದ ಅವ್ರಿಗೆ ಎದ್ದೊಳಕ್ಕಾಗಲೇ ಇಲ್ಲ ಗುಜರಾತ್ ಅವ್ರಿಗೆ. ಆ್ಯಂಡ್ ಗುಜರಾತ್ ಅವರು ಕೂಡ ಈ ಮಿಸ್ಟೇಕ್ ಮಾಡಲ್ಲ ಅಂತ ಅನ್ಕೊಂಡಿದ್ದೀವಿ. ಬಟ್ ನೋಡೋಣ, ನನಗೆ ಕ್ಲೋಸ್ ಎನ್ಕೌಂಟರ್ಸ್ ಬೇಡ ಗುರುವೆ, ನನಗೆ ಸಾಕಾಗ್ಬಿಟ್ಟೈತೆ 2 ದಿನದಿಂದ ನೋಡಿ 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 ನೋಡಿ, ನನಗೆ ಬೇಡ. ಒಂದು ಸೈಡ್ ಮ್ಯಾಚೇ ಆಗಲಿ, RCB ಈಸಿಯಾಗಿ ಗೆಲ್ಲಿ. ಒಂದು 6 ಪಾಯಿಂಟ್ನ ನೀವು ಟೇಬಲ್ಗೆ ಹಾಕೊಳ್ಳಿ. ಬುಟ್ಟಿಗೆ ಹಾಕೊಂಡ್ಮೇಲೆ ಬೇಕಾದ್ರೆ ಮಿಕ್ಕಿದ್ದು ನೀವು ಇನ್ನೊಂದು ಲಾಸ್ಟ್ ಮ್ಯಾಚ್ ಇರುತ್ತಲ್ಲ, ಬೇಕಾದ್ರೆ ಅವಾಗ ಕ್ಲೋಸ್ ಎನ್ಕೌಂಟರ್ ಮಾಡಿ. ಲಾಸ್ಟ್ ಮ್ಯಾಚ್ ಮೇ ಬಿ ಡೆಲ್ಲಿ ಮೇಲೆ ಅಂತ ಅನ್ಕೊಂತೀನಿ ನಾನು.
ಹ್ಞೂ
ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲಿ ನಡೀತಾ ಇರುತ್ತೆ. ಅದಾದಮೇಲೆ ನೆಕ್ಸ್ಟು ಎಲ್ಲ ಮುಂಬೈಗೆ ಮತ್ತು ಲಕ್ನೋಗೆ ಶಿಫ್ಟ್ ಆಗುತ್ತೆ.
ಎಸ್, ಇನ್ನು ಓವರ್ ಆಲ್ ಹೆಡ್ ಟು head ನೋಡೋಂಗಿದ್ರೆ 5 ಮ್ಯಾಚ್ಗಳನ್ನ ಆಡಿದ್ದಾರೆ. ಅದರಲ್ಲಿ RCB 3 match ಗೆದ್ದಿದೆ ಆ್ಯಂಡ್ ಗುಜರಾತ್ ಜೈಂಟ್ಸ್ ಅವರು 2 ಮ್ಯಾಚ್ ಗೆದ್ದಿದೆ ಓವರ್ ಆಲ್ WPL.
So Gujarat ಮೇಲೂ ನಾವು 2, 3, 5ಕ್ಕೆ 5 ನಾವು ಸಾಧಿಸೋಕ್ಕಾಗಿಲ್ವಲ್ಲ ಗುರು. ಯಾಕಂದರೆ ಗುಜರಾತ್ ಅವರು 2 ವರ್ಷದಿಂದನೂ ಕೂಡ ಬಾಟಮ್ 2 ಅಲ್ಲೇ ಬರ್ತಾ ಇರ್ತಾರೆ, ಬಾಟಮ್ 1 ಅಲ್ಲಿ ಯಾವಾಗಲೂ ಬಾಟಮಲ್ಲೇ ಇರ್ತಾರೆ ಆ್ಯಕ್ಚುಲಿ, ಅವರು 2 ಅಲ್ಲೂ ಇಲ್ಲ.
ಎಸ್, ಹೌದು
ಆ್ಯಂಡ್ ಹೋಪ್ that ಬೇಡ ಈ ಸತಿ RCB Smriti Mandhana ಅವ್ರು ನಾವು ಕೇಳ್ಕೊಳ್ಳೋದಿಷ್ಟೇ, ಪ್ಲೀಸ್ ಫಾರ್ಮಿಗೆ ಬನ್ನಿ. ಕ್ಯಾಪ್ಟನ್ಸಿಲಿ ಒಂದು ಸ್ವಲ್ಪ ಎಡವಟ್ಟು ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಬೌಲರ್ಸ್ ಎಸ್ಪೆಷಲಿ ನಿಮ್ಮ ಬೌಲಿಂಗ್ ಪ್ಲ್ಯಾನ್ ಮಾಡಬೇಕಾದ್ರೆ ನಿಮಗೆ ಎಲ್ಲಿ ಫೀಲ್ಡರ್ ಬೇಕೋ ಕರೆಕ್ಟಾಗಿ ಆ ಫೀಲ್ಡರ್ನ ಹಿಡ್ಕೊಂಡು ಅಲ್ಲಿಗೆ ಬೌಲ್ ಹಾಕಿ. ನೀವು ಮಿಡಾನ್ ಕಡೆ ಇದು ಹಿಡ್ಕೊಂಡು ನೀವು ಬಾಲ್ನ ಫುಲ್ ಟಾಸ್ ಹಾಕೊಟ್ಬಿಟ್ಟು ಈ ಕಡೆ ಹೊಡೆಯೋ ಏನೋ ಲೆಗ್ ಸೈಡ್ ಹೊಡೆಸ್ಕೊಳ್ಳೋ ಥರ ಮಾಡ್ಕೊಳಕ್ಕೆ ಹೋಗಬೇಡಿ, ಅಷ್ಟೇ ನಾವು ಕೇಳ್ಕೊಳ್ಳೋದು.
ಹೌದು,
ಆ ಲಾಸ್ಟ್ ಓವರಲ್ಲಂತೂ ನಾನು ರೇಣುಕಾ ಸಿಂಗ್ ನಿಜ ಹೇಳ್ತಾ ಇದೀನಿ, ನಗ್ತಾಯಿದ್ರು. ಬಟ್ ನನಗೆ ಏನಂತಂದರೆ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಆಡ್ತಾ ಇದ್ರೆ WPL ಅಂದರೆ ನಾರ್ಮಲ್ ಲೀಗ್ ಅಲ್ಲ ಗುರು, ಓವರ್ ಆಲ್ ವರ್ಲ್ಡ್ ನಿಮ್ಮನ್ನ ನೋಡ್ತಾ ಇರುತ್ತೆ. ಆ ಮಿಸ್ಟೇಕ್ನ ಮಾಡಬಾರ್ದು, ಸಿಲ್ಲಿ ರೀಸನ್ಸು ನಗ್ತಾ ಇರೋದು it's not good. See, sportsmanship ಹೆಂಗಿರಬೇಕು ಅಂತಂದರೆ, ನಾನು ಆ ಮ್ಯಾಚ್ ಸೋತಿದ್ದೀನಿ ಅಂತಂದರೆ ಫೈನಲ್ ಸೋತಷ್ಟೇ ನಿಮಗೆ ಹರ್ಟ್ ಆಗಬೇಕು, ಅದು ಸ್ಪೋರ್ಟ್ಮ್ಯಾನ್ಶಿಪ್ ಅಂತಂದರೆ.
ಎಕ್ಸಾಕ್ಟ್ಲಿ.
ಯಾಕಂದರೆ ನಿಮ್ಗೆ 1.5 ಕೋಟಿ ಕೊಟ್ಟಿರೋದು ಇಂಡಿಯನ್ ಬೌಲರಲ್ಲಿ ಕಾಸ್ಟ್ಲಿಯೆಸ್ಟ್ ಬೌಲರ್ ರೇಣುಕಾ ಸಿಂಗ್ ಅವರು. ಆ್ಯಂಡ್ ಅದನ್ನು ನಗ್ತಿದ್ದು ನೋಡಿ ಸಿಲ್ಲಿ ಅಂತ ಅನ್ಸುತ್ತೆ, ಅದು ಮಾಡಿದ್ರೆ ಈ ನೆಕ್ಸ್ಟ್ ಅವ್ರಿಗೆ ಚಾನ್ಸ್ ಸಿಗೋದು ಡೌಟ್ ಇದೆ. ಆ್ಯಂಡ್ RCB management ಕೂಡ ಬೇರೆಯವ್ರ ಕಡೆ ನೋಡಬೇಕಾಗಿ ಬರುತ್ತೆ ಅಷ್ಟೇ.
ಒಟ್ಟಿನಲ್ಲಿ ಗಾಯ್ಸ್, ಮೊನ್ನೆ ಮ್ಯಾಚಲ್ಲಿ UP ಅವರು ನಮ್ಮ ಮ್ಯಾಚ್ ಕೂಡ ಇವತ್ತು ನೋಡ್ತಾ ಇರ್ತಾರೆ. ಸೊ ಏನು ಮೊನ್ನೆ ಮ್ಯಾಚಲ್ಲಿ ನಾವು ಸೋತು ಹೀನಾಮಾನವಾಗಿ. ಸೊ ಇವತ್ತು ಅವು UP ವಾರಿಯರ್ಸ್ಗಳು ತಲೆ ಮೇಲೆ ಹಿಂಗೆ ಕೈ ಇಕ್ಕೋಬೇಕು, ಆ ಥರ ನಮ್ಮವ್ರು ಗೆಲ್ಲೇಬೇಕು.
ಬಟ್ ನನಗೆಲ್ಲೋ ಒಂದು ಕಡೆ ಗಟ್ಸ ಏನು ಅನ್ನಿಸ್ತಾ ಇದೆ ಅಂತಂದರೆ ಗೈಸ್, ನನಗೆ ಇವತ್ತು ಒಂದು ಸ್ಮೃತಿ ಮಂಧಾನ ಅವರು ಸ್ಕೋರ್ ಮಾಡ್ತಾರೆ. ಆ್ಯಂಡ್ ನಮ್ಮ ರೇಣುಕಾ ಸಿಂಗ್ ಅವರು ಪಕ್ಕಾ ವಿಕೆಟ್ ತೊಗೊಂಡು maybe man of the match ಅವರೇ ಆಗ್ಬೋದು, ಇಲ್ಲಾಂದರೆ Smriti Mandhana man of the match ಆಗೇ ಆಗ್ತಾರೆ.
ಹೌದು, Sneha Rana ಅವರು ಕೂಡ ಒಳ್ಳೆ ವಿಕೆಟ್ ತೊಗೊಳ್ತಾರೆ ಇವತ್ತು, ಹೋಪ್ಸ್ ಇದೆ.
ಒಳ್ಳೆ ತೊಗೊಳ್ತಾಗಾದ್ರೆ ಓಕೆ, ಬಟ್ ಹೋಪ್ಸ್ ಇದೆ ಅವ್ರು ತೊಗೊತಾರೆ. ಬಟ್ ನನಗೆ ಔಟ್ ಆಫ್ the ಫಾರ್ಮಲ್ಲಿ ಯಾರು ಇರ್ತಾರೋ ಆ ಪ್ಲೇಯರ್ಸು ಇವತ್ತು ಕಾಂಟ್ರಿಬ್ಯೂಟ್ ಮಾಡಬೇಕು. ಯಾಕಂದರೆ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳಲ್ಲಿ ಏನಿದೆ ಲೀಗ್ ಮ್ಯಾಚಸಲ್ಲಿ ನಮ್ಗೆ ವೆರಿ ಇಂಪಾರ್ಟೆಂಟು. ಇನ್ನು ಈ ಮ್ಯಾಚ್ನ ಗೆದ್ದು ಇನ್ನೂ 2 ಮ್ಯಾಚ್ ನಾವು ಕಂಪಲ್ಸರಿಯಾಗಿ ಗೆದ್ರೇ ನಾವು ಟಾಪ್ 1 ಇಲ್ಲ ಟಾಪ್ 2 ಹೋಗೋಕ್ಕಾಗೋದು.
ಎಸ್,
ಒಂದು ನೆನಪಿಲ್ಲಿ ಗೈಸ್, ಟಾಪ್ 2 ಬಂದರೂ ಕೂಡ ನಾವು ಸೆಮಿಫೈನಲ್ ಆಡೇ ಲೈಕ್ ಫೈನಲ್ಗೆ ಹೋಗಬೇಕಾಗುತ್ತೆ. ಟಾಪ್ 1 ತಂಡ ಯಾವ್ದಿರುತ್ತೆ ಅದು ಡೈರೆಕ್ಟ್ ಕ್ವಾಲಿಫೈ ಆಗುತ್ತೆ ಫೈನಲ್ಗೆ. ಆ್ಯಂಡ್ ಈ ಸತಿ ನಡೀತಾ ಇರೋದು ಮುಂಬೈಯಲ್ಲಿ ನಡೀತಾ ಇರೋದು.
ಇನ್ನು ಎಸ್, ಹೌದೌದು.
ಆ್ಯಂಡ್ ಮುಂಬೈ ಅವರು ಆಲ್ರೆಡಿ ಟಾಪಲ್ಲಿ ಕೂತ್ಕೊಂಡಿದ್ದಾರೆ. ಭಯ ಆಗ್ತಾ ಇದೆ ನನಗೆ ಎಲ್ಲಿ ಮತ್ತೆ ಈ ಸತಿನೂ ಮುಂಬೈ ಬರ್ತಾರೆ ಅಂದರೆ, ಯಾಕಂದರೆ ಮುಂಬೈ ಮತ್ತು ಬೆಂಗಳೂರು ಬಂತು ಅಂತಂದರೆ ತುಂಬ ಕಷ್ಟ ಆಗುತ್ತೆ ಗೈಸ್.
ಇನ್ನು ಎಸ್, ಇನ್ನು ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಕಿಮ್ ಗಾರ್ತ್ನ ಮರೆಯಂಗಿಲ್ಲ ಗೈಸ್, ಆಪತ್ ಬಾಂಧವಿ ಅಂತಲೇ ಹೇಳಬೇಕು.
ಎಸ್, ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿದ್ರು.
ಸೊ ಲಾಸ್ಟ್ ಮ್ಯಾಚಲ್ಲಿ last over like super over ಅವರೇ ಆಡಿಸ್ಕೊಂಡು ಸಖತ್ತಾಗಿ ಲೈಕ್ ಎಂಟ್ರನ್ನು ಕೊಟ್ಟರು.
ಹೌದು.
ಸೊ ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಒಂದು ಬ್ಯಾಟ್ಸ್ಮನ್ಗಳು ಆಡ್ದೇನೆ ಸೋತ್ವಿ. ಸೊ ಇವತ್ತಿನ ಮ್ಯಾಚಲ್ಲಿ ಅವರು ಲಾಸ್ಟ್ ಮ್ಯಾಚಲ್ಲಿ ಏನು ಪರ್ಫಾರ್ಮೆನ್ಸ್ ಕೊಟ್ಟರು, ಈ ಮ್ಯಾಚಲ್ಲೂ ಕೂಡ ಅದೇ ಪರ್ಫಾರ್ಮೆನ್ಸ್ ಬರಬೇಕು ಅಂತ ನಮ್ಮ ಆಸೆ. ಆ್ಯಂಡ್ ಹೋಪ್ that RCB ಗೆಲ್ಲಿ. ಆ್ಯಂಡ್ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಏನು ಅನಿಸ್ತು ಅಂತ. ಸೊ RCB ಏನಾಗುತ್ತೆ ಇವತ್ತು, ಗೆಲ್ಲುತ್ತಾ ಸೋಲುತ್ತಾ ಅಂತ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.